ಒಬ್ಬ ಕಾವಿದಾರಿ, ಜವಾಬ್ದಾರಿಯುತವಾದಂತಹ ಕಾವಿದಾರಿ ವಾಟ್ಸಾಪ್ನಲ್ಲಿ ಮಾಡಿರುವಂತಹ ಮಾ ಚಾಟ್ ವಿಚಾರಗಳನ್ನ ಕೇಳಿದಾಗ ದು*ಬೈ ಶೇಖ್ಗೆ ಹೆಣ್ಣು ಮಕ್ಕಳನ್ನ ಪೂರೈಕೆ ಮಾಡೋದಕ್ಕೆ ವಾಟ್ಸಾಪ್ ಚಾಟ್ನಲ್ಲಿ ಕೆಲಸ ಮಾಡ್ತಾನೆ ಅಂದರೆ ಇವನಿಗೆ ಏನಂತ ಕರಿಬೇಕು? ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತೇಳಿ ಬಾಯಿ ಬಡ್ಕೊಳ್ತೀರಲ್ಲ, ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತೀರಲ್ಲ, ಇಂತಹ ಕಾವಿದಾರಿಗೆ ಏನು ಹೇಳ್ತೀರಿ? ಇವನು ವಾಟ್ಸಪ್ ಚಾಟ್ಗಳಿರ್ಬೋದು, ಇವನು ಮಾಡ್ತಾ ಇರುವಂತಹ ಏನು ಅನ್ಯಾಯಗಳಿತ್ತಲ್ಲ, ಯಾರಾದರೂ ಮಾತಾಡಿದಾರಾ? ಇದು ಷಡ್ಯಂತ್ರನಾ? ಇದು ಷಡ್ಯಂತ್ರನಾ? ಇವನು ವಾಟ್ಸಪ್ ಚಾಟ್ಗಳು ಲೀಕ್ ಆಗಿದೆಯಲ್ಲ, ಇವನನ್ನ ಏನ್ರಲ್ಲಿ ಹೊಡಿಬೇಕು ನಾವು? ಇಂಥವ್ರನ್ನ ಏನ್ ಮಾಡ್ಬೇಕು ನಾವು? ಯಾರಾದರೂ ಮಾತಾಡ್ತಾ ಇದ್ದೀರಾ? ಷಡ್ಯಂತ್ರ ಅಂತೆ, ಷಡ್ಯಂತ್ರ ಅಂತೆ. ಹೆಣ್ಣು ಮಕ್ಕಳನ್ನ ಇವರು ಮಕ್ಕಳ ರೀತಿಯಲ್ಲಿ ಪೋಷಣೆ ಮಾಡಬೇಕಾಗಿದ್ದಂಥವ್ರು ಇವರು ತಮ್ಮ ತೃಷೆಗೋಸ್ಕರವಾಗಿ ಹೆಣ್ಣು ಮಕ್ಕಳನ್ನ ಬಳಸ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಚಾಟಿಂಗ್ ಮಾಡಿಕೊಂಡು ಯಾರೋ ಒಬ್ಬ ದು*ಬೈ ಶೇಖ್ಗೆ ಅದೇನೋ ಹೇಳ್ತಾರಲ್ಲ, ಅಂತಹ ಕೆಲಸ ಅಂತಹ ಕೆಲಸ ಮಾಡ್ತಾ ಇದ್ದಾನಲ್ಲ ಇವನು. ಏನ್ ಮಾಡ್ಬೇಕಿಂತವ್ರಿಗೆ? ನಮ್ಮ ಕರ್ನಾಟಕದಲ್ಲೂ ಸಹ ಅಪ್ರಾಪ್ತ ಮಕ್ಕಳನ್ನ ಬಳಸ್ಕೊಂಡು ನಮ್ಮ ಚಿತ್ರದುರ್ಗದ ಒಬ್ಬ ವ್ಯಕ್ತಿ ಇವತ್ತು ಆರೋಪಿ ಸ್ಥಾನದಲ್ಲಿದ್ದಾನೆ, ಜಾಮೀನ್ ಮೇಲೆ ಇದ್ದಾನೆ. ಎಷ್ಟು ಜನ ಕಾವಿದಾರಿಗಳು ಈ ರೀತಿಯಾಗಿ ಕಾವಿ ಹಾಕ್ಕೊಂಡು ಪಾವಿತ್ರತೆಯನ್ನ ಹಾಳು ಮಾಡಿಕೊಂಡು ಇವತ್ತು ಆ ಕಾವಿಯಕ್ಕಿರುವಂತಹ ಗೌರವವನ್ನೇ ಹಾಳು ಮಾಡ್ತಾ ಇದ್ದಾರಲ್ಲ. ಇವನ್ ಮುಖ ನೋಡ್ರಿ, ತಿಂದುಕೊಂಡು ಉಂಡ್ಕೊಂಡು ಹೆಂಗಿದಾನೆ ನೋಡ್ರಿ ಇವನು. ಇವನು ಇನ್ನು ಹದಿನಾಲ್ಕು ಕಡೆ ಸ್ಥಳ ಬದಲಾವಣೆ ಮಾಡಿದ್ನಂತೆ, ಹದಿನಾಲ್ಕು ಕಡೆ. ನಾವು ಮಾತಾಡಿದ್ರೆ ವಿರೋಧಿಗಳಾಗೋಗ್ಬಿಡ್ತೀವಿ, ಮಾತಾಡಿದ್ರೆ ವಿರೋಧಿಗಳಾಗ್ಬಿಡ್ತೀವಿ. ಇದಕ್ಕೆ ಸ್ವಾಮಿ ನಾವು ಪಡ್ಕೊಳ್ತಿರುವಂಥದ್ದು ಈ ಕಾಮ ಅನ್ನೋದೈತಲ್ಲ, ಒಳಗಡೆ ಯಾರಿಗೆ ಏನು ಬೇಕಾದರೂ ಮಾಡಿಸುತ್ತೆ ಅನ್ನೋ ವಿಚಾರಕ್ಕೋಸ್ಕರವಾಗಿ ಇಷ್ಟೆಲ್ಲ ಹೋರಾಟಗಳಾಗ್ತಾ ಇರುವಂಥದ್ದು. ಇಲ್ಲಿ ಮೇಲ್ನೋಟಕ್ಕೆ ನೋಡಿದ ತಕ್ಷಣ ಅವನು ಸಾತ್ವಿಕ ವ್ಯಕ್ತಿ ಅಂತ ಕಾಣ್ತಾನೆ, ಆದರೆ ಒಳಗಡೆ ಇರುವಂತಹ ಕಾಮಾಂಧ ಅವನು ಏನೇನು ಮಾಡ್ತಾನೆ ಅನ್ನೋದಕ್ಕೆ ನೋಡಿ ನಮ್ಮ ಕಣ್ಣು ಮುಂದೆ ಎಷ್ಟು ಜನ ಕಾವಿದಾರಿಗಳು. ತುಮಕೂರಿನಲ್ಲಿ ಅವನು ಯಾವನೋ ಒಬ್ಬ ಮುಟ್ಟಾದ ಹೆಣ್ಣು ಮಕ್ಕಳನ್ನೂ ಬಿಡಲಿಲ್ಲ, ಚಿತ್ರದುರ್ಗದವನು ಬಿಟ್ಟಿಲ್ಲ, ಅವನ್ಯಾರೋ ಆತ್ಮಹತ್ಯೆ ಮಾಡ್ಕೊಂಡ, ಅವನ್ಯಾರೋ ಬೆಂಗಳೂರು ಮೂಲದವನೊಬ್ಬ ಸಿಗಾಕೊಂಡ. ಇವಾಗ ಇವ್ನು ನೋಡಿದ್ರೆ ಶೃಂಗೇರಿ ಮಠದವನಂತೆ ಇವನು. ಇವನ್ನೆಲ್ಲರೂ ಸಹ ಇವರೆಲ್ಲರೂ ಕಾಮದ ಆಸೆಗೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ಇಡೀ ಧರ್ಮಕ್ಕೆ ಅಪಚಾರ ಮಾಡ್ತಾ ಇಲ್ವಾ? ಯಾರನ್ನ ಯಾರು ಜಾಗೃತಿಗೊಳಿಸ್ಬೇಕ್ರಿ ಈಗ? ಯಾರು ಯಾರನ್ನ ಜಾಗೃತಗೊಳಿಸ್ಬೇಕು ವಿಚಾರ ಮಾಡ್ಕೊಂಡಿದ್ದೀರಾ? ಅಸಹ್ಯ ಆಗುತ್ತೆ ಇವರನ್ನೆಲ್ಲ, ಇವರ ನಡವಳಿಕೆಗಳನ್ನೆಲ್ಲ ನೋಡ್ತಾ ಇದ್ರೆ ಅಸಹ್ಯ ಆಗುತ್ತೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ನೋಡಿ ಚಾಟ್ ಮೆಸೇಜ್ಗಳನ್ನು ನೋಡಿ ಯಾವ್ಯಾವ ರೀತಿ ಮಾತನಾಡಿರುವಂಥದ್ದು.
ಹಾಯ್ ಬೇಬಿ ಅಂತೆ. ಆ ಹೆಣ್ಣುಮಗಳನ್ನ ದುಬೈ ಅವರಿಗೆ ದುಬೈ ಅವರಿಗೆ ಮಾರಾಟ ಮಾಡಲಿಕ್ಕೆ ಅವರನ್ನು ಕರ್ಕೊಂಡು ಹೋಗಿ ಅವ್ರ ಹತ್ರ ಬಿಟ್ಟು ಇವನೇನೋ ಮಾಮ ಕೆಲಸ ಮಾಡೋದಕ್ಕೆ ಇವನಿಷ್ಟೆಲ್ಲ ಮಾಡ್ತಾ ಇದ್ದಾನಲ್ಲ, ಇವನು ನಿಜಕ್ಕೂ ಸ್ವಾಮಿ ಪೀಠದಲ್ಲಿರುವಂಥದಕ್ಕೆ ಲಾಯಕ್ಕೇನ್ರ ಇವನು? ಹದಿನಾರು ಜನ ಹೆಣ್ಣು ಮಕ್ಕಳು ದೂರು ಕೊಟ್ಟಿದ್ದಾರಲ್ಲ ಇವನ ವಿರುದ್ಧ. ಎಷ್ಟು ಜನ ಖಂಡನೆ ಮಾಡಿದ್ದೀರಿ, ಎಷ್ಟು ಜನ ಖಂಡನೆ ಮಾಡಿದ್ದೀರಿ ವಿಚಾರದಲ್ಲಿ? ಬಹಳ ನೋವಾಗುತ್ತೆ, ಬಹಳ ಬೇಸರ ಆಗುತ್ತೆ. ಯಾಕೆಂದ್ರೆ ಈ ತಪ್ಪುಗಳು ನಡೆದಾಗ, ಈ ಕಾವಿ ಹಾಕೊಂಡು ಇಷ್ಟೆಲ್ಲ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ ಅಂತಂದಾಗ ನಾವು ಕೊನೆ ಪಕ್ಷ ಪ್ರಶ್ನೆ ಮಾಡೋದಿಲ್ಲ ಅಂತಂದ್ರೆ ನಾವೆಂತ ಹಿಂದೂಗಳ್ರಿ? ಬಾಯಿ ತೆಗೆದ್ರೆ ಹಿಂದೂ ಮುಸ್ಲಿಂ ಅವ್ರ ಅವ್ರ ಧರ್ಮದಲ್ಲಿ ಮಾಡಿಲ್ವಾ, ಇವ್ರ ಧರ್ಮದಲ್ಲಿ ಮಾಡಿಲ್ವಾ? ಅವ್ರು ಕಕ್ಕಸ್ ತಿಂತಾರೆ, ನೀನ್ ತಿಂತೀಯಾ? ನೀವು ತಿನ್ಬೇಕಾ? ಅವ್ರು ಕಕ್ಕ ತಿಂತಾರೆ, ನೀವು ತಿಂತೀರಾ? ಫಸ್ಟು ನೀವು ನಿಮ್ಮ ಮನೆಯನ್ನ ಕ್ಲೀನ್ ಮಾಡ್ಕೊಳ್ಳಿ, ನಿಮ್ಮ ಮನೆಯನ್ನ ನೀವು ಕ್ಲೀನ್ ಮಾಡ್ಕೊಳ್ಳಿ, ನಿಮ್ಮಲ್ಲಾಗ್ತಾ ಇರುವಂತಹ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳಿ. ಎಷ್ಟು ವಿಡಿಯೋಗಳು ಬೇಕು, ಎಷ್ಟು ವಿಚಾರಗಳು ಬೇಕು, ಎಷ್ಟು ಸುದ್ದಿಗಳು ಬೇಕು? ಇವ್ರ ಕೈಗೆ ಸಿಗೋರೆಲ್ಲನೂ ಸಹ ಅಮಾಯಕ ಅಮಾಯಕ ಹೆಣ್ಣು ಮಕ್ಕಳು. ವಿದ್ಯಾಭ್ಯಾಸಕ್ಕೆ ಬರುವಂತಹ ಹೆಣ್ಣು ಮಕ್ಕಳನ್ನ ಇವರು ಬಳಸ್ಕೊಳ್ತಾರೆ ಅಂತಂದ್ರೆ, ವಿದ್ಯಾಭ್ಯಾಸಕ್ಕೆ ಬರುವಂತಹ ಹೆಣ್ಣು ಮಕ್ಕಳನ್ನ ಇವರು ಬಳಸ್ಕೊಂಡು ಅವರ ಲೈಂಗಿಕ ತೃಷೆಗೋಸ್ಕರ ಬಳಸ್ಕೊಳ್ತಾರೆ, ಮಾರಾಟ ಮಾಡ್ತಾರೆ ಅಂತಂದ್ರೆ ಇದು ಮಾರಾಟ ಅಲ್ವೇನ್ರಿ? ದುಬೈನವ್ರಿಗೆ ಮಾರಾಟ ಅಂತ ಇವನೇ ಕರ್ಕೊಂಡು ಹೋಗ್ತಾನಂತೆ. ಇವನು ಹೇಳ್ತಾನೆ, ನನ್ನ ಜೊತೆ ನಿನ್ನ ದುಬೈ ಏನೋ ಪ್ರ ವಿದೇಶ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ ಇವನಲ್ಲಿ ಮಾರಾಟ ಮಾಡೋದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದಂತಾನೆ. ವಿಚಾರ ಮಾಡಿ, ಬಹಳ ದೊಡ್ಡ ದೀರ್ಘವಾದಂತಹ ವಿಚಾರಗಳಿವು. ಇದು ದೀರ್ಘವಾದಂತಹ ವಿಚಾರ, ನಾವು ಮಾತನಾಡ್ಬೇಕ್ರಿ. ನಾವು ಮಾಧ್ಯಮಗಳು ಮಾತಾಡೋದಿಲ್ಲ, ಈ ಮಾರಿಕೊಂಡ ಮಾಧ್ಯಮಗಳು ಮಾತಾಡೋದಿಲ್ಲ. ಇವರೆಲ್ಲರೂ ಸಹ ಕೇಸರಿ ಟವಲುಗಳು ಹಾಕೊಂಡು ಇವರು ಧರ್ಮ ಸಂರಕ್ಷಣಾ ಸಭೆಗಳನ್ನ ಮಾಡ್ತಾರಲ್ಲ ಇವರು, ಇವರು ಮಾತಾಡೋದಿಲ್ಲ. ಇವರು ಯಾರು ಹೆಣ್ಣು ಮಕ್ಕಳನ್ನು ತಿಂದು ಮುಗಿಸ್ತಾರೋ ಅವ್ರ ಪರವಾಗಿ ದನಿ ಎತ್ತುತ್ತಾರೆ ಇವರು. ಈಗ ನಡೀತಾ ಇರೋದು ಅದೇನೆ. ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಸ್ಟೋರಿ ನೋಡ್ಕೊಂತ ಹೋಗ್ರಿ ನೀವು, ಬಹಳ ಬೇಸರ ಆಗುತ್ತೆ. ಇವ್ರು ಮಾಡ್ತಾ ಇರುವಂತ ಒಂದೊಂದು ವಿಚಾರಗಳನ್ನ ನೀವು ಗಮನಿಸ್ಕೊಂತ ಬಂದ್ರೆ ಬಹಳ ಬೇಸರ ಆಗುತ್ತೆ. ಫಸ್ಟ್ ಇಂಥವರಿಗೆ ಛೀಮಾರಿ ಹಾಕ್ಬೇಕು. ಎಷ್ಟು ಜನ ಜೈಲಲ್ಲಿ ಇದ್ದಾರ್ರಿ, ಎಷ್ಟು ಜನ ಜೈಲಲ್ಲಿದ್ದಾರೆ ಕಾವಿದಾರಿಗಳು, ಎಷ್ಟು ಜನಗಳ ಮೇಲೆ ಆರೋಪ ಇದೆ. ಏನಾದ್ರೂ ಮಾತನಾಡ್ತಾ ಇದ್ದೀರಾ? ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತೆ, ಕೇಸರಿ ಹಾಕೊಳ್ಬೇಕಂತೆ, ಜೈಕಾರ ಹಾಕ್ಬೇಕಂತೆ. ಖಂಡಿಸ್ಬೇಕಲ್ಲ, ಇಂಥವ್ರನ್ನ ಚೀಮಾರಿ ಹಾಕ್ಬೇಕಲ್ಲ. ಯಾರನ್ರಿ, ಯಾವ ಹೆಣ್ಣು ಮಕ್ಕಳನ್ನ? ಅದು ಹಿಂದೂ ಹೆಣ್ಣು ಮಕ್ಕಳನ್ನೇ ಇರ್ತಾರೆ ಅವರು, ಎಲ್ಲ ಹಿಂದೂ ಹೆಣ್ಣು ಮಕ್ಕಳೇ ಇರ್ತಾರೆ. ಆ ಹಿಂದೂ ಹೆಣ್ಣು ಮಕ್ಕಳನ್ನ ತನ್ನ ತಂದೆ ಸ್ಥಾನದ ತಂದೆ ಸ್ಥಾನದಲ್ಲಿ ಇದ್ಕೊಂಡು, ಗುರುವಿನ ಸ್ಥಾನದಲ್ಲಿ ಇದ್ಕೊಂಡಿರುವಂಥ ವ್ಯಕ್ತಿ ಈ ರೀತಿ ಬಳಸ್ಕೊಳ್ತಾನೆ ಅಂತಂದಾಗ ನಾವು ಅವನಿಗೆ ಚೀಮಾರಿ ಹಾಕ್ಬೇಕಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಒಂದಷ್ಟು ವಾಟ್ಸಪ್ ಸಂದೇಶಗಳನ್ನ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡ್ತೀನಿ. ವಿದ್ಯಾರ್ಥಿನಿಯರಿಗೆ ಕಾವಿಧಾರಿಯಾಗಿರುವಂತಹ ಪ್ರತಿಷ್ಠಿತ ಸ್ವಾಮೀಜಿಯೊಬ್ಬ ಮಾಡಿದಂತ ಮೆಸೇಜ್ ಇದು. ಏನಿದೆ ಮೊದಲ ಮೆಸೇಜ್ನಲ್ಲಿ? "You will not sleep with me?" ಈ ರೀತಿಯಾಗಿ ಆತ ಪ್ರಶ್ನೆಯನ್ನ ಮಾಡ್ತಾನೆ. ಅದು ಕೂಡ ಮೆಸೇಜ್ ಮಾಡಿದಂತ ಟೈಮನ್ನ ನೋಡಿ, ಮಧ್ಯರಾತ್ರಿ ಹನ್ನೆರಡು ಮೂವತ್ತ ಎಂಟರ ಸಮಯದಲ್ಲಿ. ಆ ಕಡೆಯಿಂದ ರಿಪ್ಲೈ ಬರುತ್ತೆ, ಗುಡ್ ನೈಟ್ ಎನ್ನುವ ರೀತಿಯಲ್ಲಿ ವಿದ್ಯಾರ್ಥಿನಿ ಕಡೆಯಿಂದ. ಅದಕ್ಕೆ ಈತ ಮತ್ತೆ ರಿಪ್ಲೈ ಮಾಡ್ತಾನೆ, ಕ್ವಶನ್ ಮಾರ್ಕ್ ಅನ್ನ ಹಾಕ್ತಾನೆ. ಅದಾದ ಬಳಿಕ ವಿದ್ಯಾರ್ಥಿನಿ ಕಡೆಯಿಂದ ಯಾವುದೇ ರಿಪ್ಲೈ ಬರೋದಿಲ್ಲ. ಮತ್ತೊಮ್ಮೆ ಮಾರನೇ ದಿನ ರಾತ್ರಿ ಹನ್ನೊಂದು ಹತ್ತೊಂಬತ್ತರ ಸುಮಾರಿಗೆ ಟೆಲ್ ಅಂತ ಹೇಳಿ ಮತ್ತೊಂದು ಮೆಸೇಜ್ ಅನ್ನ ಹಾಕ್ತಾನೆ. ಇದು ಒಂದು. ಹಾಗೆ ಎರಡನೇ ಮೆಸೇಜ್ ಅನ್ನ ಗಮನಿಸಿ, ಆ, ಮಧ್ಯರಾತ್ರಿ ಹನ್ನೆರಡೂವರೆ ಸುಮಾರಿಗೆ, "One Dubai Sheikh wants to sex partner, do you have any nice friend?" ಎನ್ನುವ ರೀತಿಯಲ್ಲಿ ಓರ್ವ ಸ್ವಾಮೀಜಿ ತನ್ನನ್ನ ನಂಬಿ ಬಂದಂತ ವಿದ್ಯಾರ್ಥಿನಿಗೆ ಮೆಸೇಜ್ ಮಾಡಿದಂತ ರೀತಿ ಇದು. ಆ ವಿದ್ಯಾರ್ಥಿನಿ ರಿಪ್ಲೈ ಮಾಡ್ತಾಳೆ, ಕೊಯ್ ನೈ ಹೈ ಅಂತ ಹೇಳಿ. ಮತ್ತೀತ ಕೇಳ್ತಾನೆ, "How it's possible? I don't know" ಅಂತ ವಿದ್ಯಾರ್ಥಿನಿ ಹೇಳ್ತಾಳೆ. "Your classmate R junior" ಎನ್ನುವ ರೀತಿಯಲ್ಲಿ ಆತ ಮೆಸೇಜ್ ಅನ್ನ ಹಾಕ್ತಾನೆ. ಅಂದ್ರೆ ದುಬೈ ಶೇಖ್ ಒಬ್ಬರಿಗೆ ಸೆಕ್ಸ್ ಪಾರ್ಟ್ನರ್ ಬೇಕಾಗಿದೆ, ನಿನ್ನ ಜೂನಿಯರೋ ಅಥವಾ ನಿನ್ನ ಫ್ರೆಂಡೋ ಯಾರಾದ್ರೂ ಇದ್ದಾರಾ ಎನ್ನುವ ರೀತಿಯಲ್ಲಿ. ಅಂದ್ರೆ ಈತ ಸ್ವಾಮೀಜಿನ ಅಥವಾ ಇನ್ನೇನಂತಾರೆ, ಆ ಪದವನ್ನ ಬಳಸಬಾರ್ದು, ಆ ಕಾರಣಕ್ಕಾಗಿ ನಾನು ಬಳಸ್ತಾ ಇಲ್ಲ. ಅಂದ್ರೆ ದುಬೈ ಶೇಖ್ಗೆ ಹೆಣ್ಣು ಮಕ್ಕಳನ್ನ ಪೂರೈಸುವಂತ ಕೆಲಸವನ್ನ ಮಾಡ್ತಿದ್ನ ಗೊತ್ತಿಲ್ಲ ಈತ. ಹಾಗೆ ಇನ್ನೊಂದಷ್ಟು ಮೆಸೇಜ್ಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ, ಆ, ಎಲ್ಲವೂ ಕೂಡ ಬಹುತೇಕ ಮಧ್ಯರಾತ್ರಿಯ ಸಂದರ್ಭದಲ್ಲೇ. ಇಲ್ಲೊಂದು ವಿದ್ಯಾರ್ಥಿನಿಗೆ ನೋಡಿ, ಆ ಕಡೆಯಿಂದ ಯಾವುದೇ ರಿಪ್ಲೈ ಇಲ್ಲ. ಈತನ ಮೆಸೇಜ್ಗಳು ನೋಡಿ, "Baby, baby, where are you? Good morning baby, where are you? Why are you angry with me baby? Good morning baby." ಈ ರೀತಿಯಾಗಿ ಆತ ಮೆಸೇಜ್ ಅನ್ನ ಮಾಡ್ಕೊಂಡು ಹೋಗಿದ್ದಾನೆ. ಹಾಗೆ ಇನ್ನೊಂದು message, "Good morning my baby doll" ಅಂತ ಹೇಳಿ ಹಾಕಿದ್ದಾನೆ. "Good evening sir, what you doing?" ಅಂತ ಹೇಳಿ ವಿದ್ಯಾರ್ಥಿನಿ ಕಡೆಯಿಂದ ರಿಪ್ಲೈ. ಪಾಪ ಅನಿವಾರ್ಯ, ವಿದ್ಯಾರ್ಥಿನಿಯ ರಿಪ್ಲೈ ಮಾಡಲೇಬೇಕಾದಂತ ಪರಿಸ್ಥಿತಿಯಲ್ಲಿದ್ರದ್ದು. ಯಾಕೆ ಏನು ಅಂತ ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. "Just doing some disco dance" ಅಂತ ಹೇಳಿ ಈತ ಹೇಳ್ತಾನೆ. ಸ್ವಾಮೀಜಿ ಡಿಸ್ಕೋ ಡ್ಯಾನ್ಸ್ ಮಾಡ್ತಾ ಇದ್ದಂತೆ. "Do you want to join?" ಎನ್ನುವ ರೀತಿಯಲ್ಲಿ ಆತ ಕೇಳ್ತಾನೆ. ಇವೆಲ್ಲವೂ ಕೂಡ ಕೇವಲ ಒಂದಷ್ಟು ಎಕ್ಸಾಂಪಲ್ಗಳಷ್ಟೇ. ಮತ್ತೊಂದು ಮೆಸೇಜ್ ನೋಡಿ, ಬೇಬಿ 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 ಅಂತ ಪದೇ ಪದೇ ಅದೇ ರೀತಿ ಮಾಡಿದ್ದಾನೆ. "Good evening my baby doll" ಎನ್ನುವ ರೀತಿಯಲ್ಲಿ. ಈ ರೀತಿಯಾಗಿ ವಿದ್ಯಾರ್ಥಿನಿಯರಿಗೆ ಕಾವಿಧಾರಿ ಸ್ವಾಮೀಜಿಯೊಬ್ಬ ಮೆಸೇಜ್ ಅನ್ನ ಮಾಡ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ಸಾಕಷ್ಟು ವಿದ್ಯಾರ್ಥಿನಿಯನ್ನ ಈತ ಬಳಸ್ಕೊಂಡಿದ್ದ. ಈತನ ಕತೆ ಏನು ಅಂತ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಇನ್ನೊಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ ನಲವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ ಮಹಾದೇವ, ಗಿರ್ National Park, Vadodara, Statue of Unity ಏಳು ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, twenty four into seven tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ ಇಪ್ಪತ್ತೈದು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ನಮ್ಮ ಸಮಾಜದಲ್ಲಿ ಸಾಧು ಸಂತರಿಗೆ, ಸ್ವಾಮೀಜಿಗಳಿಗೆ ನಾವೆಲ್ಲರೂ ಕೂಡ ವಿಶೇಷವಾದಂತ ಗೌರವವನ್ನ ಕೊಡ್ತೀವಿ. ಆ ಗೌರವಕ್ಕೆ ಅರ್ಹವಾದಂತ ಸಾಕಷ್ಟು ಸಾಧು ಸಂತರು ಹಿಂದೆನೂ ಕೂಡ ಇದ್ರು, ಈಗಲೂ ಕೂಡ ಇದ್ದಾರೆ. ಅದರ ಅಂಥವರಿಗೆ ಕಪ್ಪು ಚುಕ್ಕೆ ಇಡುವ ರೀತಿಯಲ್ಲಿ ಇಂಥ ಒಂದಷ್ಟು ಕಳ್ಳ ಸ್ವಾಮೀಜಿಗಳು ಈ ರೀತಿಯಾಗಿ ಅನಾಚಾರವನ್ನ ಮಾಡ್ತಾ ಇದ್ದಾರೆ. ಇವರೆಲ್ಲರಿಗೂ ಪ್ಲಸ್ ಪಾಯಿಂಟ್ ಏನು?